ಸದ್ಯ ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರುವಂಥ ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರಿಂದ ಆಶೀರ್ವಚನ.
ಹಿರಿಯರಾದ ದಿಂಡೂರವರ ಅಭಿನಂದನಾ ಸಮಾರಂಭ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ವೇದಿಕೆಯ ಮೇಲಿರುವ ಪೂಜ್ಯರಲ್ಲಿ, ಹಿರಿಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮನುಷ್ಯ ಜೀವನದಲ್ಲಿ ಮೂರು ಸಂಗತಿಗಳನ್ನು ಸದಾ ಸ್ಮರಿಸಬೇಕು. ಒಂದು ಹುಟ್ಟು, ಇನ್ನೊಂದು ಸಾವು. ಹುಟ್ಟು ನಮ್ಮಿಚ್ಛೆಯಂತೆ ನಮ್ಮ ಹುಟ್ಟು ನಡೆಯುವುದಿಲ್ಲ. ಮನುಷ್ಯ ಮೂರು ಸಂಗತಿಗಳನ್ನು ಗಮನಿಸಬೇಕು. ಒಂದು ಹುಟ್ಟು, ಇನ್ನೊಂದು ಸಾವು. ಸುಮ್ಮನೆ ವಿಚಾರ ಮಾಡುವುದಷ್ಟೇ. ಇಲ್ಲಿ ಹುಟ್ಟು ನನ್ನಿಚ್ಛೆಯಂತೆ ನಡೆದಿಲ್ಲ. ನನ್ನ ಹುಟ್ಟು ಈ ಭೂಮಿಯ ಮೇಲೆ ಆಗಬೇಕಾದ್ರೆ ನಮ್ಮ ಆಧಾರ್ ಕಾರ್ಡ್ ನಾವು ಹುಟ್ಟುವುದಕ್ಕಿಂತ ಮುಂಚೆನೇ ರೆಡಿ ಆಗಿರಲಿಲ್ಲ. ಅಥವಾ ನಾನು ಇಂಥವರ ಹೊಟ್ಟೆಯಲ್ಲೇ ಹುಟ್ಟಬೇಕು, ಗಂಡಾಗೆ ಹುಟ್ಟಬೇಕು, ಹೆಣ್ಣಾಗೆ ಹುಟ್ಟಬೇಕು, ಅಥವಾ ಇಂಥ ಊರಲ್ಲೇ ಹುಟ್ಟಬೇಕು ಅಂತ ನಾವು ಯಾರೂ ಗೂಗಲ್ನಲ್ಲಿ ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ. ಅಂದ್ರೆ ಹುಟ್ಟು ನನ್ನ ಕೈಯೊಳಗೆ ಇಲ್ಲ. ಮುಂದೆ ಸಾವು ಇದೆ. ಸಾವಾದರೂ ಸಹಿತ ನನ್ನಿಚ್ಛೆಯಂತೆ ನಡೀತದೇನು? ಸಾವು ನಾನು ಬಯಸದೇ ಬರುವ ಅತಿಥಿ. ನಾ ಬ್ಯಾಡಂದ್ರೂ ಬರ್ತದೆ ಅದು. ಅಂದ್ರೆ ಹುಟ್ಟಿದ ಮನುಷ್ಯ ಒಂದು ದಿವಸ ಹೋಗಲೇಬೇಕು. ನಾನು ಬಹಳ ದೊಡ್ಡವದೇನೆ, ಇಷ್ಟು ಜನ ಸೇರಿರ್ತಾರ, ನನ್ನ ಹುಟ್ಟು ಹಬ್ಬ ನಡೆದಿರ್ತೈತೆ ಅಂತ ನಾ ದೊಡ್ಡ ದೊಡ್ಡ ಬಲೂನ್ ಕಟ್ಟಿ ದೊಡ್ಡ ದೊಡ್ಡ ಕಟೌಟ್ ಹಾಕ್ಕೊಂಡು ನನ್ನ ಹುಟ್ಟು ಹಬ್ಬನ ಆಚರಣೆ ಮಾಡ್ಕೊತಿದ್ರ ನನ್ನ ಹಿಂದೆ ಕಟ್ಟಿದ ಬಲೂನನ್ನ ಹೇಳ್ತಿರ್ತೈತಿ, ಈಗ ನಾ ಯಾವಾಗ ಟಬ್ ಅಂತೀನಿ ಗೊತ್ತಿಲ್ಲ, ನೀನು ಯಾವಾಗ ಟಬ್ ಅಂತಿ ಗೊತ್ತಿಲ್ಲ.
ಅಂದ್ರೆ ಹುಟ್ಟು ನನ್ನ ಕೈಯೊಳಗಿಲ್ಲ, ಸಾವು ನನ್ನ ಕೈಯೊಳಗಿಲ್ಲ. ಹುಟ್ಟು ಮತ್ತು ಸಾವು ಇವೆರಡೂ ನಮ್ಮ ಕೈಯೊಳಗಿಲ್ಲ. ಆದರೆ ದೇವರು ಹುಟ್ಟು ತನ್ನ ಕೈಯೊಳಗಿಟ್ಟುಕೊಂಡು, ಸಾವು ತನ್ನ ಕೈಯೊಳಗಿಟ್ಟುಕೊಂಡು, ಈ ಹುಟ್ಟು ಸಾವುಗಳ ಮಧ್ಯದ ಬದುಕನ್ನು ನಮ್ಮ ಉಡಿಯೊಳಗೆ ಹಾಕಿ ಚಂದ ಬದುಕಂತ ಕಳಿಸ್ಯಾನ. ಬದುಕೊಂದೇ ನಮಗೆ ಕೊಟ್ಟಿದ್ದ ದೇವರು. ಈ ಬದುಕಿದೆಯಲ್ಲ, ಎಲ್ಲರಿಗೆ ಬದುಕು ಕೊಟ್ಟಾನ ದೇವರಿಲ್ಲಿ. ಒಬ್ಬರು ಬಡವರಿರಬಹುದು, ಒಬ್ಬರು ಶ್ರೀಮಂತರಿರಬಹುದು, ಪ್ರಶ್ನೆ ಇಲ್ಲ, ಬದುಕು ಎಲ್ಲರಿಗೆ ಇದೆ. ಒಬ್ಬ ಶ್ರೀಮಂತ ತನ್ನ ಅರಮನೆಯಲ್ಲಿ ಬಂಗಾರದ ದೀಪ ಹಚ್ಚಿರಬಹುದು, ಒಬ್ಬ ಬಡವ ತನ್ನ ಗುಡಿಸಿನಲ್ಲಿ ಮಣ್ಣಿನ ಪಣತೆಯಲ್ಲಿ ದೀಪ ಹಚ್ಚಿರಬಹುದು. ಶ್ರೀಮಂತ ಅರಮನೆಯಲ್ಲಿ ಬಂಗಾರದ ಪಣತೆಯಲ್ಲಿ ದೀಪ ಹಚ್ಚಿದರೇನು, ಬಡವ ಗುಡಿಸಿಲಿನಲ್ಲಿ ಮಣ್ಣಿನ ಪಣತೆಯೊಳಗೆ ದೀಪ ಹಚ್ಚಿದರೇನು? ಪಣತೆ ಬಂಗಾರದ್ದಿರಬಹುದು, ಪಣತೆ ಮಣ್ಣಿನದಿರಬಹುದು. ಹಚ್ಚದವ ಶ್ರೀಮಂತ ಇರಬಹುದು, ಹಚ್ಚದವ ಬಡವಿರಬಹುದು, ಆದರೆ ಹಚ್ಚಿದ ದೀಪದ ಬೆಳಕಿದೆಯಲ್ಲ, ಅದು ಬೆಳಕಷ್ಟೇ. It is just a light. ಬೆಳಕಿಗೆ ಬಡತನವೂ ಇಲ್ಲ, ಶ್ರೀಮಂತಿಕೆಯೂ ಇಲ್ಲ. ಹಾಗೆ ಬದುಕನ್ನೋದೇನಿದೆ ದೇವರು ನಮ್ಮ ಮುಡಿಯೊಳಗಿಟ್ಟಿದ್ದಾನೆ. ಜಾನ್ ರಸ್ಕಿನ್ ಅನ್ನುವಂಥ ಒಬ್ಬ ಪಾಶ್ಚಿಮಾತ್ಯ 19ನೇ ಶತಮಾನದ ಚಿಂತಕ ಅನ್ಟು the last ಅನ್ನುವಂಥದ್ದು ಒಂದೊಂದು ಶ್ರೇಷ್ಠ ಕೃತಿ. ಬಹಳ ಜನ ಆ ಗ್ರಂಥವನ್ನು ಓದಿ ಪ್ರಭಾವಿತರಾದವರು. ಜಾನ್ ರಸ್ಕಿನ್ ಒಂದು ಸುಂದರವಾದ ಮಾತು ಬರೀತಾನೆ, there is no wealth but life, there is no wealth but life. ನಾವೇನು ಯಾವುದಕ್ಕೆ ಸಂಪತ್ತು ಅಂತೀವಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ ಸಂಪತ್ತನ್ನು ನೋಡುವ ದೃಷ್ಟಿಕೋನಕ್ಕೂ ಒಬ್ಬ ತತ್ವಜ್ಞಾನಿ ಸಂಪತ್ತನ್ನು ನೋಡುವ ದೃಷ್ಟಿಕೋನಕ್ಕೂ ಬಹಳ ವ್ಯತ್ಯಾಸ ಇದೆ. ಒಬ್ಬ ಸಾಮಾನ್ಯನ ದೃಷ್ಟಿಯಲ್ಲಿ ಸಂಪತ್ತು ಅಂದರೆ ಅದು ಬಂಗಾರ ಇರಬಹುದು, ಬೆಳ್ಳಿ ಇರಬಹುದು, ಹೊಲ ಇರಬಹುದು, ಮನೆ ಇರಬಹುದು, ನಾನು ಗಳಿಸಿದ ದುಡ್ಡಿರಬಹುದು. ಆದರೆ ತತ್ವಜ್ಞಾನಿ ಚಿಂತಕ ಜಾನ್ ರಸ್ಕಿನ್ ಏನಂತಾನೆ, there is no wealth but life. ಸಂಪತ್ತು ಅಂತ ಮನುಷ್ಯನೇ ನೀನು ಯಾವುದಕ್ಕೆ ತಿಳ್ಕೊಂಡಿಯಲ್ಲ, ಅದು ಬಂಗಾರ, ಬೆಳ್ಳಿ, ದುಡ್ಡು, ಮನೆ. ಅದು ಮನೆ ಇರಬಹುದು, ಬಂಗಾರ ಇರಬಹುದು, ಬೆಳ್ಳಿ ಇರಬಹುದು, ಹೊಲ ಇರಬಹುದು. ಈ ಸಂಪತ್ತಿಗೆ ಬೆಲೆ ಯಾವಾಗ ಬರ್ತೈತೆ ಅಂದ್ರೆ ನಿನ್ನ ದೇಹದೊಳಗೆ ಜೀವಿದ್ರೆ ಅಷ್ಟೇ ಇದಕ್ಕೆ ಬೆಲೆ ಬರ್ತೈತಿ. ದೇಹದೊಳಗೆ ಜೀವ ಇದ್ರೆ ಇದಕ್ಕೆ ಬೆಲೆ ಇರುವುದಿಲ್ಲ. ಅದು ನಿಜವಾದ ಸಂಪತ್ತಲ್ಲ. ದೇಹದೊಳಗೆ ಜೀವನ ಇದೆಯಲ್ಲ, ಇದು ನಿಜವಾದ ಸಂಪತ್ತು. ಜೀವನ ಇರದೆ ಹೋದ್ರೆ ಇವು ಯಾವುದಕ್ಕೂ ಬೆಲೆ ಇಲ್ಲ. ಜೀವನವೇ ನಿಜವಾದ ಸಂಪತ್ತು. ಇದು ದೊಡ್ಡ ಸಂಪತ್ತು. ದೇವರಿದೊಂದು ಜೀವನ ಕೊಟ್ಟಾನಲ್ಲ, ಮನುಷ್ಯ ಬದುಕಬೇಕು. ಹೆಂಗೆ ಬದುಕಬೇಕು?
ಮನುಷ್ಯ ಬದುಕಬೇಕಾದ್ರೆ ಅನ್ನ ಬೇಕು, ಆಶ್ರಯ ಬೇಕು, ಅರಿವು ಬೇಕು. ನಾವೆಲ್ಲ ಬದುಕಬೇಕಾದ್ರೆ ಅನ್ನ ಬೇಕು, ಆಶ್ರಯ ಬೇಕು, ಅರಿವು ಬೇಕು. ಇಷ್ಟಷ್ಟೇ ಇದ್ರೆ ಬದುಕಲಿಕ್ಕಾಗೋದಿಲ್ಲ. ಅನ್ನ, ಆಶ್ರಯ, ಅರಿವಿನ ಜೊತೆಗೆ ನಾ ಹೇಗೆ ಬದುಕಬೇಕನ್ನುವ ಅರಿವು ಬೇಕಲ್ಲ. ಅರಿವು ಇರದೇ ಇದ್ರೆ ಬದುಕಲಿಕ್ಕಾಗೋದಿಲ್ಲ. ಅಂಥ ಒಂದು ಸುಂದರವಾದ ಜೀವನವನ್ನು ದೇವರು ಕೊಟ್ಟಾನಲ್ಲ, ಮನುಷ್ಯ ಹೇಗೆ ಬದುಕಬೇಕು, ಇದರ ಬೆಲೆ ಗೊತ್ತಿರಬೇಕು ನಮಗೆ. ಈಗ ನೀವು ಬೆಲೆ ಗೊತ್ತಿರದಿದ್ರೆ ಏನಾಗ್ತೈತಿ ಅಂದ್ರೆ, ಹಳ್ಳಿಗಾಡಿನಲ್ಲಿ ನಮಗೊಂದು ಅನುಭವ ಐತಿ. ಆಕಳಿರ್ತದೆ, ಆಕಳ ಕೆಚ್ಚಲಕ್ಕೆ ಉಣ್ಣಿ ಹತ್ತಿರ್ತಾವ. ಉಣ್ಣಿ ನೀವು ನೋಡ್ರಿ, ಕೆಚ್ಚಲದೊಳಗೆ ಉಣ್ಣಿ, ಕೆಚ್ಚಲಕ್ಕೆ ಉಣ್ಣಿ ಹತ್ತಿರ್ತದೆ, ಕೆಚ್ಚಲದೊಳಗೆ ಹಾಲಿರ್ತದೆ. ಆದ್ರೆ ಕೆಚ್ಚಲಕ್ಕೆ ಹತ್ತಿದ ಉಣ್ಣಿ ರಕ್ತ ಹೀರ್ತೆ ಹೊರಿತು ಹಾಲಿನ ಅಮೃತದ ಸವಿ ಉಣ್ಣಿಗೆ ಗೊತ್ತಾಗಲಿಲ್ಲ. ಹಂಗ ಈ ಬದುಕಿನ ಬೆಲೆ ನಮಗೆ ಗೊತ್ತಾಗದೇ ಇದ್ರೆ ಸುಮ್ಮನೆ ಕೆಚ್ಚಲಕ್ಕೆ ಹತ್ತಿದ ಉಣ್ಣೆಗಳಂತೆ ಮನುಷ್ಯನ ಜೀವ. ಹೆಂಗೆ ಬದುಕಬೇಕು ಅನ್ನುವುದನ್ನು ಈ ದೇಶದ ಋಷಿಗಳು ಬಹಳ ಸುಂದರವಾಗಿ ಚಿಂತನೆ ಮಾಡಿದ್ರು. ವ್ಯಸೇಮ ದೇವಹಿತಂ ಯದಾಯು. ಮನುಷ್ಯ ಹೆಂಗೆ ಬದುಕಬೇಕಂದ್ರೆ, ಹೆಂಗೆ ಬದುಕಬೇಕು ಅಂದ್ರೆ ವ್ಯಸೇಮ ದೇವಹಿತಂ ಯದಾಯು. ಈ ಜೀವನ ಹೆಂಗಿರಬೇಕು ಅಂದ್ರೆ, ಮನುಷ್ಯ ಹೆಂಗೆ ಬದುಕಬೇಕಂದ್ರೆ ಇದನ್ನು ಯಾರು ಕೊಟ್ಟಾರಲ್ಲ, ಕೊಟ್ಟವನಿಗೆ ಸಂತೋಷ ಆಗ್ತಿರ್ಬೇಕು, ಹಂಗೆ ಬದುಕಬೇಕು. ಈಗ ನೀವು ಮದುವೆ ಮಾಡ್ಕೊಂಡಿರ್ತೀರಿ, ಮದುವೆಯಾಗ ನಿಮಗೊಂದು ಉಂಗುರ ಹಾಕಿರ್ತಾರೆ. ಯಾರು? ಮಾವು ಹಾಕಿರ್ತಾನೆ. ಎಲ್ಲರಿಗೆ ತೋರಿಸ್ತಿರ್ತೀರಿ, ಇದು ನಮ್ಮ ಮಾವು ಕೊಟ್ಟಿದ್ದು ಒಂದು ಅರ್ಧ ತೊಲಿದು. ಅದು ಬಂಗಾರ ಇರ್ಬೋದು, ಇಲ್ಲ ಬಂಗಾರದ ನೀರು ಕುಡಿಸಿರ್ಬೋದು, ಅಥವಾ ಇವನಿಗರ ನೀರು ಕುಡಿಸಿರ್ಬೋದು. ಅವ್ರು ಬಂಗಾರದಂಗೆ ಇರ್ತೈತಿ. ಒಂದು ಉಂಗುರ ಹಾಕೊಂಡ ಅಳಿಯ ಎಲ್ಲರಿಗೆ ಏನು ಹೇಳ್ತಿರ್ತಾನಂದ್ರೆ, ಒಂದು ಸುಮ್ಮನೆ ಅರ್ಧ ತೊಲಿ ಉಂಗುರ ಇದು ನಮ್ಮ ಮಾವು ಕೊಟ್ಟಾನ ಅಂದ್ರೆ, ಉಂಗುರ ನೋಡಿದಾಗ ಒಮ್ಮೆ ಅವನಿಗೆ ಮಾವು ನೆನಪು ಬರ್ತಿರ್ತೈತಿ, ಇದು ನಮ್ಮ ಮಾವು ಕೊಟ್ಟಿದ್ದು, ಇದು ನಮ್ಮ ಮಾವು ಕೊಟ್ಟಿದ್ದು ಅಂತ. ಅಂದ್ರೆ ಸುಮ್ಮನೆ ಸಾಮಾನ್ಯ ಒಂದು ಅರ್ಧ ತೊಲಿ ಉಂಗುರ ನೋಡಿದ್ರೆ ಉಂಗುರ ಕೊಟ್ಟ ಮಾವಿಗೆ ಹೆಂಗೆ ನೆನಪು ಬರ್ತೈತಲ್ಲ, ಇಂಥ ಅದ್ಭುತ ಜೀವನ ಕೊಟ್ಟ ಇದನ್ನು ನೋಡಿದಾಗ ಒಮ್ಮೊಮ್ಮೆ ಕೊಟ್ಟ ಮಹಾದೇವನ ನೆನಪು ನಮಗೆ ಬರ್ತಿರ್ಬೇಕು. ಇದು ದೇವರು ಕೊಟ್ಟಾನ ಇದನ್ನೆಲ್ಲ. ಇದು ಹೆಂಗೆ ಬದುಕಬೇಕು ಅಂದ್ರೆ ವ್ಯಸೇಮ ದೇವ ಹಿತಮ್ಮ ಯದಾಯುಹು. ಅವನಿಗೆ ಸಂತೋಷ ಆಗ್ತಿರ್ಬೇಕು, ಕೊಟ್ಟ ದೇವರಿಗೆ ಸಂತೋಷ ಆಗ್ತಿರ್ಬೇಕು. ಒಂದು ಜಗಲಿ ಕಟ್ಟಿತ್ತು, ಆ ಜಗಲಿ ಕಟ್ಟಿಗೆ ಊದಿನ ಕಡ್ಡಿ ಹಚ್ಚಿಟ್ಟಿದ್ರು. ಊದಿನ ಕಡ್ಡಿ ಇವ ಮನುಷ್ಯ ಹೋಗಿ ಜಗಲಿಗೆ ನಮಸ್ಕಾರ ಮಾಡಿ ಆ ಊದಿನ ಕಡ್ಡಿ ಕೇಳ್ದ, ಅಲ್ಲ ದೇವರು ನಿನಗೆಷ್ಟು ಮಗ್ಗಲು ಕರ್ಕೊಂಡು ಕುಂದ್ರಸ್ತಾನ, ನನಗ್ಯಾಕೆ ಹೊರಗ ನಿಂದ್ರಂತಾನವ? ನಿನಗೆ ನೋಡಿದ್ರೆ ಮಗ್ಗಲು ಕರ್ಕೊಂಡು ಕುಂದರ್ಸ್ಕೊಂತಾನ, ಜಗಲಿ ಮೇಲೆ ಇರ್ತೈತಿ ಊದಿನ ಕಡ್ಡಿ, ನಿನಗೆ ಕರ್ಕೊಂಡು ಕುಂದರ್ಸಿರ್ತಾನ, ನನಗ್ಯಾಕೆ ಹೊರಗೆ ನಿಂದ್ರಿಸ್ತಾನ? ಅದು ಊದಿನ ಕಡ್ಡಿ ಅಂತ ನೀ ಮಾಡದ ಅಂತ ಕೆಲಸ ಮಾಡ್ತಿ, ಅದಕ್ಕೆ ಹೊರಗೆ ನಿಂದ್ರಿಸಿರ್ತಾನೆ ನೀನು. ಅಲ್ಲ, ಅದನ್ನ ಕೇಳಕತ್ತೀನಿ ನಾನು, ದೇವರು ನನಗ್ಯಾಕೆ ಹೊರಗೆ ನಿಂದ್ರಿಸ್ತಾನ, ನಿನಗ್ಯಾಕೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ? ಅದು ಊದಿನ ಕಡ್ಡಿ ಹೇಳುತ್ತೆ, ನಿನಗೆ ಯಾಕೆ ಹೊರಗೆ ನಿಂದಿರಿಸ್ತಾನ, ನನಗ ಯಾಕೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನಂದ್ರ, ನೀನು ಮಂದಿ ಮನಿ ಸುಟ್ಟು ನೀ ಸಂತೋಷ ಪಟ್ಟಿ, ನಾನು ನನ್ನ ಸುಟ್ಟುಕೊಂಡು ಇನ್ನೊಬ್ಬರ ಮನ್ಯಾಗ ಸಂತೋಷ ತುಂಬಿನಿ, ಅದಕ್ಕೆ ನನಗೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನವ, ನಿನಗೆ ಹೊರಗಿಟ್ಟಾನ. ಬದುಕು ಹೆಂಗಿರ್ಬೇಕು ಅಂದ್ರೆ ಕೊಟ್ಟ ದೇವನೇ ಸಂತೋಷ ಪಡ್ತಿರಬೇಕು, ಅಂಥ ಜೀವನ ಇದು. ಅಂಥದ್ದೊಂದು ಜೀವನ ಕಟ್ಟುವ ಸಲುವಾಗಿಯೇ ಇದು ಹೆಂಗಿರ್ಬೇಕು ಅಂದ್ರೆ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಹೆಂಗಿರ್ಬೇಕು ಅಂದ್ರೆ ನಿಮ್ಮ ನಾಯಕರ ಪುಸ್ತಕದ ಹೆಸರೇ ಇಟ್ಟಾರ, ಜೀವನೋತ್ಸಾಹ. ಮನುಷ್ಯ ಹೆಂಗೆ ಬದುಕಬೇಕು ಅಂದ್ರೆ ಹುಟ್ಟಿನಿಂದ ಸಾಯುವವರೆಗೆ ಉತ್ಸಾಹದಿಂದ ಬದುಕ್ತಿರ್ಬೇಕು. ಜೀವನ ಅಂದ್ರೆ ಇದು ನಮ್ಮಿಚ್ಛೆಯಂತೆ ನಡೆಯುವುದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ ಜೀವನದಲ್ಲಿ. ಒಮ್ಮೆ ಸೋಲಾಗ್ತದೆ, ಒಮ್ಮೆ ಬಡತನ ಬರ್ತದೆ, ಒಮ್ಮೆ ಅಪಮಾನಗಳು ಬರ್ತವೆ, ಒಮ್ಮೆ ನಿಂದೆಯ ಮಾತುಗಳು ಬರ್ತವೆ. ಸೋಲಿಗೆ ಎದೆಗುಂದದೆ, ಅಪಮಾನದ ಚುಚ್ಚು ನುಡಿಗಳನ್ನು ಕೇಳದೆ, ಬಡತನಕ್ಕೆ ಹೆದರದೆ, ಚಿಂತೆಗಳಿಗೆ ಎದೆಗುಂದದೆ ಮನುಷ್ಯ ಮುನ್ನುಗ್ಗಿ ನಡಿಬೇಕಾಗ್ತದೆ. ಇವೆಲ್ಲ ಜೀವನ ಅಂದ್ರೆ ಸಹಜ, ಇವು ಬರುವುದೇ. ಕಷ್ಟಗಳ ಮಧ್ಯದೊಳಗೆ ಉತ್ಸಾಹ ಬಿಡ್ಲಾರ್ದಂಗೆ ಮನುಷ್ಯ ಬದುಕಬೇಕಲ್ಲ. ಈ ಜಗತ್ತು ನೋಡಿ ಕಲಿಬೇಕಾಗ್ತದೆ ಮನುಷ್ಯ. ಈಗ ನೀವು ತಾಯಂದಿರದಿರಿ, ಮನ್ಯಾಗ ಅನ್ನ ಮಾಡ್ತೀರಿಲ್ಲ, ಅನ್ನ ಎದ್ರ ಮೇಲೆ ಮಾಡ್ತೀರಿ? ಕುಕ್ಕರ್ನ್ಯಾಗ ಮಾಡ್ತೀರಿ. ಕುಕ್ಕರ್ ಏನು ಕಲಿಸ್ಕೊಡ್ತೈತಿ ನಮಗಂದ್ರೆ, ನಮ್ಮ ಬುಡಕ ಬೆಂಕಿಟ್ಟರು ನಾವು ಸೀಟಿ ಹೊಡ್ಕೊಂತಿರೋದು ಮಾತ್ರ ಮರಿಬಾರ್ದು ಅಂತ ಕುಕ್ಕರ್ ಕಲಿಸ್ಕೊಡ್ತೈತಿ ಮನುಷ್ಯ. ನಮಗೆ ಆಗ್ಲಾರ್ದವ್ರು ನಮ್ಮ ತಳಕ ಬೆಂಕಿ ಇಡಲಕ್ಕೆ ನಾವು ಖುಷಿಯಿಂದ ಇರೋದು ಮಾತ್ರ ಬಿಡಬಾರ್ದು ಮನುಷ್ಯ. ಕಲಿಯುವುದು ಜೀವನದಲ್ಲಿ, ಜೀವನದ ಉತ್ಸಾಹ ಬತ್ತಬಾರದು ಮನುಷ್ಯನ ಜೀವನದಲ್ಲಿ. ಜೀವನದ ಉತ್ಸಾಹ ಕಳ್ಕೋಬಾರ್ದು ಮನುಷ್ಯ. ಇತಿಹಾಸ ಓದಿದ್ರೆ ಎಷ್ಟು ಅದ್ಭುತವಾಗಿ ಬದುಕಿದ್ರಿಲ್ಲ. ನಮ್ಮ ಉತ್ಸಾಹಕ್ಕೂ ಜ್ಞಾನಿಗಳ ಉತ್ಸಾಹಕ್ಕೂ, ಸಾಕ್ರೆಟಸ್ ಅಂತಿದ್ದ, ಸಾಕ್ರೆಟಿಸ್ ಬಹಳ ದೊಡ್ಡ ತತ್ವಜ್ಞಾನಿ. ಸಾಕ್ರೆಟಿಸ್ನಿಗೆ ವಿಷ ಕೊಟ್ಟರು, ಹ್ಯಾಮ್ಲಾಕ್ ಅಂತ ಅವನಿಗೊಂದು ವಿಷ ಅದು ಅಂದ್ರೆ it was a slow poison. ಸಾಕ್ರೆಟಿಸ್ನಿಗೆ ಸಾವಕಾಶವಾಗಿ ಸಾವು ಬರ್ತಿತ್ತಂದ್ರೆ ಇವ ಸಾಯ್ತಾನ ಅಂತ ಗೊತ್ತಿತ್ತು.
ಅವನ ಶಿಷ್ಯರಿಗೆಲ್ಲ ದುಃಖ ಆತು, ಇಲ್ಲ ನನ್ನ ಗುರುವಿಗೆ, ನಮ್ಮ ಗುರುವಿಗೆ ಸಾವು ಸಮೀಪ ಆಗೈತಿ ಅಂತ ಶಿಷ್ಯರೆಲ್ಲ ಚಿಂತೆ ಮಾಡ್ತಿದ್ರು, ದುಃಖ ಮಾಡ್ತಿದ್ರು, ಅಳ್ತಿದ್ರು. ಸಾಕ್ರೆಟಿಸನ ಶಿಷ್ಯ ಕ್ರೇಟೋ ಅಂತಿದ್ದ. ಕ್ರೇಟೋ ಅಳ್ತಿದ್ದ, ಸಾಕ್ರೆಟಿಸ್ ನಗುತ್ತಿದ್ದ. ಯಾರಿಗೆ ಸಾವು ಬರಾಕತ್ತೈತಿ, ಸಾವು ಬರುವ ವ್ಯಕ್ತಿ ನಗುತ್ತಿದ್ದ, ಸಾವನ್ನು ನೋಡಿದ ವ್ಯಕ್ತಿ ಅಳ್ತಿದ್ದ. ಸಾಕ್ರೆಟಿಸನ ಶಿಷ್ಯ ಕ್ರೇಟೋನಿಗೆ ಅನಿಸ್ತಿತ್ತು, ನನ್ನ ಗುರು ಸಾವಿನ ಸಮೀಪ ಬಂದಾನಲ್ಲ, ದುಃಖ ಆಗ್ತಿತ್ತು. ಸಾಕ್ರೆಟಿಸ್ ಕೇಳ್ತಾನ ಕ್ರೇಟೋನಿಗೆ, ಶಿಷ್ಯನಿಗಲ್ಲ, ನೀ ಯಾಕೆ ಅಳಾಕತ್ತೀಯಲ್ಲ, ಚಿಂತೆಯೊಳಗದಿ ಅಂತ. ಅವಾಗ ಕ್ರೇಟೋ ಹೇಳ್ತಾನಲ್ಲ, ನಿಮಗೆ ಅನಿಸುವಲ್ದೇನು, ನಿಮಗೆ ಸಾವು ಸಮೀಪ ಆಗೈತಿ, ಸಾವ ಬಂದೈತಿ, ಇನ್ನು ಸ್ವಲ್ಪ ಕ್ಷಣಕ್ಕೆ ನೀವು ಸಾಯ್ತೀರಿ, ಮತ್ತು ನಿಮಗೆ ಚಿಂತೆ ಅನಿಸುವಲ್ದೇನು ಅಂತ. ತತ್ವಜ್ಞಾನಿ ಸಾವನ್ನು ನೋಡಿದ. ಸಾವಿನ ಸಮಯದಲ್ಲಿಯೂ ಸಹಿತ ಅವನ ಉತ್ತರ ಹೆಂಗಿತ್ತು ಅಂದ್ರೆ, ಚಿಂತೆ ಮಾಡಬಾರ್ದು ಅಂತಿದ್ರು. ಸಾಕ್ರೆಟಿಸ್ ಹೇಳ್ದ, ಚಿಂತೆ ಮಾಡಬಾರ್ದು ಅದಕ್ಕೂ, ನೀವು ಸಾವಿನ ಬಗ್ಗೆ ಚಿಂತೆ ಮಾಡ್ತೀರಲ್ಲ, ನಾ ಮಾಡೋದಿಲ್ಲ ಅಂದವ. ಕ್ರೇಟೋ ಕೇಳ್ತಾನಲ್ಲ, ಸಾವ ಬಂದರೂ ನೀವ್ಯಾಕೆ ಚಿಂತೆ ಮಾಡುವಲ್ರಿ ಅಂತ. ಅವಾಗ ಸಾಕ್ರೆಟಿಸ್ ಹೇಳ್ತಾನೆ, ನೋಡು, ನಾ ಯಾಕೆ ಸಾವು ಬಂದರೂ ಚಿಂತೆ ಮಾಡಂಗಿಲ್ಲ ಅಂದ್ರೆ, ಈಗ ನಾ ಅದೇನೇ ಇಲ್ಲೋ, ನಾ ಇದ್ದಾಗ ಸಾವು ಬಂದಿಲ್ಲ, ಸಾವು ಬಂದಾಗ ನಾನಾ ಇರುವುದಿಲ್ಲ ಅಂದ್ರೆ ನಾ ಯಾಕೆ ಚಿಂತೆ ಮಾಡಕ್ಕೆ ಹೋಗ್ಲಿ ಅಂತ. ಇದು ತತ್ವಜ್ಞಾನಿಗಳ ಚಿಂತನೆ ಇದು. ಹೀಗೆ ಮನುಷ್ಯ ಸಾವಿನ ಸಮಯದಲ್ಲಿಯೂ ಸಹಿತ ಕಾರ್ಗಿಲ್ ಯುದ್ಧ ನಡೀತು. ಕಾರ್ಗಿಲ್ ಯುದ್ಧ ನಡೆದಾಗ ಈ ಭಾರತದ ಯೋಧರನ್ನ, ಸೈನಿಕರನ್ನ ಮಿಲಿಟರಿ ಹಾಸ್ಪಿಟಲ್ನೊಳಗೆ ಹಾಕಿದ್ರಂತ. ಅಂದಿನ ದೇಶದ ಪ್ರಧಾನಿಗಳು ಅವರ ಎದೆಗೆ ಗುಂಡು ಬಿದ್ದಿತ್ತಲ್ಲ, ಅವರಿಗೆ ಮಾತಾಡಿಸ್ಲಿಕ್ಕೆ ಹೋಗಿದ್ರಂತ. ಹೋಗಿ ಸೈನಿಕರನ್ನು ಮಾತಾಡಿಸಿ ಬರ್ತಾ ಇದ್ರು. ಅವ್ರಿಗೆ ಅಷ್ಟು ಒಳ್ಳೆಯ ಸ್ಥಿತಿಯೊಳಗೆ ಇರಲಿಲ್ಲ ಆರೋಗ್ಯ. ಒಬ್ಬರು ಮಾತಾಡ್ತಿದ್ರು, ಒಬ್ಬರು ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಿಂಗೆ ಹಾಸ್ಪಿಟಲ್ ರೌಂಡ್ ಹಾಕ್ಕೊಂಡು ಬರುವಾಗ ಕೊನೆ ICUದಲ್ಲಿರುವಂಥ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಿಯ ಕೈ ಹಿಡಿದು ಒಂದು ಮಾತು ಹೇಳಿದ್ರಂತ, ಪ್ರಧಾನಿಗಳೇ, ನೀವು ನಮ್ಮನ್ನೆಲ್ಲ ನೋಡಿದ್ರೆಲ್ಲ, ಕಾರ್ಗಿಲ್ ಯುದ್ಧ ನಡೆದಿತ್ತು, ನೀವು ದೇಶಕ್ಕೆ ಹೊಳ್ಳಿ ಹೋಗಿ ಸೈನಿಕರನ್ನು ನೋಡಿ ಬಂದೆ ಅಂತ ದೇಶದ ಜನರನ್ನು ಕುರಿತು ನೀವು ಮಾತಾಡ್ತಿರಲ್ಲ, ಒಂದು ಮಾತು ಹೇಳ್ರಿ, ನಮ್ಮ ದೇಶದ ಜನರಿಗೆ ಗೊತ್ತಾಗಬೇಕು, ಭಾರತದ ಜನರಿಗೆ ಏನು ಅಂದ್ರೆ, ಭಾರತದ ಸೈನಿಕರು ಬೇರೆ ದೇಶದ ಜೊತೆ ಯುದ್ಧ ಮಾಡುವಾಗ ಅವರು ಬೆನ್ನಾಗ ಗುಂಡು ಹೋಗಿಲ್ಲ, ಅವ್ರು ಎದೆಯಾಗ ಗುಂಡು ಹೋಗ್ಯಾವಂತ ದೇಶದ ಜನರಿಗೆ ಹೇಳ್ರಿ ನೀವು.
ಅಂದ್ರೆ ಇವರು ಓಡಿ ಬಂದು ಹೋಗುವಾಗ ಗುಂಡು ಹಾಕಿದ್ದಲ್ಲ, ಅವ್ರ ಜೊತೆ ನೇರವಾಗಿ ಕಣ್ಣೊಳಗ ಕಣ್ಣಿಟ್ಟು ಯುದ್ಧ ಮಾಡುವಾಗ ಗುಂಡು ಹಾಕಿದ್ದು ಅಂತ ದೇಶದ ಜನರಿಗೆ ಹೇಳ್ರಿ. ಅಂದ್ರೆ ಸಾವಿನ ಸಮಯದೊಳಗೂ ಸಹಿತ ಎಷ್ಟು ಉತ್ಸಾಹ ಇದು. ಅದಕ್ಕೆ ಮನುಷ್ಯ ಜೀವನದೊಳಗ ಇದನ್ನು ಕಲ್ತಿರ್ಬೇಕು. ಆ ಪುಸ್ತಕದ ಹೆಸರು ಅಷ್ಟು ಚಂದ ಇಟ್ಟಾರ, ಉತ್ಸಾಹ, ಜೀವನೋತ್ಸಾಹ. ಮನುಷ್ಯನ ಜೀವನದಲ್ಲಿ ಎಂದೂ ಜೀವನೋತ್ಸಾಹ ಬತ್ತಿರಬಾರ್ದು. ನಿಮ್ಮದು ಹಂಗಾಗೋದಿಲ್ಲ. ಮೊದಲು ಸ್ವಲ್ಪ ಉತ್ಸಾಹ ಇರ್ತೈತಿ, ಆಮೇಲೆ ಅಷ್ಟು ಉತ್ಸಾಹ ಇರುವುದಿಲ್ಲ ಅದು. ಈಗ ಮದುವೆ ಆಗ್ತಿರ್ತೀರಿ, ಮದುವೆ ಆಗಾಗ ಏನು ಉತ್ಸಾಹ ಇತ್ತು, ಆಮೇಲೆ ಇರ್ತೈತಿ ಅನ್ನೋದು ಹಂಗೆ. ಹೆಂಡತಿ ಗಂಡಕ್ಕೆ ಕೇಳಿದ್ಲಂತ, ಅಲ್ಲ ಮದುವೆ ಆಗೋದಕ್ಕಿಂತ ಮೊದಲು ಅಂದ್ರೆ ಎಂಗೇಜ್ಮೆಂಟ್ ಆಗಿತ್ತು. ಎಂಗೇಜ್ಮೆಂಟ್ ಅಂದ್ರೆ ಅವ್ರು ಎಂಗೇಜ್ ಆಗ್ತಾರಂತ. ಎಂಗೇಜ್ಮೆಂಟ್ ಮಾಡಿದ್ರು ಅವಾಗ ನನಗೆ ದಿವಸ ಸೈಕಲ್ ಮೋಟ್ರ್ ಮೇಲೆ ಕುಂದರ್ಸ್ಕೊಂಡು ಹೋಗ್ತಿದ್ರಿ, ನನ್ನ ಹುಟ್ಟು ಹಬ್ಬ ಇದ್ದಾಗ ಗಿಫ್ಟ್ ಕೊಡ್ತಿದ್ರಿ, ಹೋಟೆಲ್ ಕರ್ಕೊಂಡು ಹೋಗ್ತಿದ್ರಿ, ಸುತ್ತಾಡಿಸ್ತಿದ್ರಿ, ಗಾಡಿ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡಿಸ್ತಿದ್ರಿ. ಈಗ ಮದುವೆ ಆದಮೇಲೆ ಹುಟ್ಟು ಹಬ್ಬಕ್ಕೊಂದು ಗಿಫ್ಟ್ ಇಲ್ಲ, ನನ್ನ ಗಾಡಿ ಕರ್ಕೊಂಡು ಹೋಗೋದಿಲ್ಲ, ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗೋದಿಲ್ಲ ಅಂದಿವ. ಆಕೆ ಹೆಂಡತಿ ಕೇಳಿದ್ಲು, ಮದುವೆಕಿನ್ನ ಮುಂಚೆ ಗಾಡಿ ಮೇಲೆ ಕರ್ಕೊಂಡು ಅಡ್ಡಾಡಿರಿ, ಹುಟ್ಟು ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿರಿ, ಮತ್ತೆಲ್ಲ ಹೋಟೆಲಿಗೆ ಕರ್ಕೊಂಡೋಗಿ ಉಣಿಸಿರಿ, ಮದುವೆ ಆದಮೇಲೆ ಯಾಕೆ ಹಿಂಗೆ ಮಾಡ್ತಾ ಇಲ್ಲ ಅಂತ. ಅವಾಗ ಅವ್ರ ಯಜಮಾನ್ ಹೇಳಿದಂತ, ಹುಚ್ಚಿ, ಪ್ರಚಾರ ಎಲೆಕ್ಷನ್ಗಿಂತ ಮೊದಲು ಇರ್ತೈತಿ, ಎಲೆಕ್ಷನ್ ಆದಮೇಲೆ ಪ್ರಚಾರ ಇರೋದಿಲ್ಲ. ಎಲೆಕ್ಷನ್ ಮುಗ್ದೈತಿ, ಪ್ರಚಾರ ಮುಗ್ದೈತಿ, ಈಗ ಏನೂ ಇರೋದಿಲ್ಲ. ಅಂದ್ರೆ ನಮ್ಮ ಉತ್ಸಾಹ ಮೊದಲಷ್ಟೇ ಇರ್ತೈತಿ, ಆಮೇಲೆ ಇರೋದಿಲ್ಲ. ಆದ್ರೆ ಉತ್ಸಾಹ ಹೆಂಗಿರಬೇಕು ಅಂದ್ರೆ ಜೀವನದ ಕೊನೆಯ ಹೆಂಗೆ ಸಾಕ್ರಟೀಸನ ಉತ್ಸಾಹ ಇತ್ತು, ಜೀವನದ ಕೊನೆಯ ಕೊನೆಯವರೆಗೂ ಮನುಷ್ಯನ ಜೀವನದಲ್ಲಿ ಬತ್ತದ ಉತ್ಸಾಹ ಇರಬೇಕೇನು. ಒಂದಿಷ್ಟು ಹಿಂದೆ ಆಡ್ಕೊಳ್ಳೋರು ಇರ್ತಾರೆ, ಏನು ಮಾಡ್ಲಿಕ್ಕಾಗ್ತೈತೆ ಅದಕ್ಕೆ? ಒಂದಿಷ್ಟು ಅನ್ನೋರು ಇರ್ತಾರೆ, ಏನು ಮಾಡ್ಲಿಕ್ಕಾಗ್ತದ ಅದಕ್ಕೆ? ಜೀವನದಲ್ಲಿ ಒಮ್ಮೆ ಸೋಲು ಬರ್ತದೆ, ಏನು ಮಾಡ್ಲಿಕ್ಕಾಗ್ತದ ಅದಕ್ಕೆ? ಯಾಕೆ ದೇವರು ಎರಡು ಕಣ್ಣಿಟ್ಟು ಎರಡು ಮುಂದೆ ಇಟ್ಟು, ಒಂದು ಮುಂದಿಟ್ಟು ಒಂದು ಹಿಂದಿಟ್ಟರೆ ನಡೀತಿದ್ದಿಲ್ಲೇನು? ಯಾಕೆ ಎರಡು ಕಣ್ಣಿಟ್ಟು ಎರಡು ಮುಂದೆ ಇಟ್ಟ ಅಂದ್ರೆ ಮನುಷ್ಯನೇ ಹಿಂದೆ ಏನಾಗೈತಿ ಅಂತ ಹೊಳ್ಳಿ ನೋಡಕ್ಕೆ ಹೋಗಬೇಡ, ಮುಂದೆ ದೊಡ್ಡ ಜೀವನ ಐತಿ, ಮುಂದಿಟ್ಟು ಮುಂದೆ ನೋಡ್ಕೊಂತ ಹೋಗಷ್ಟೇ. ಸುಮ್ಮ ಮುಂದಿನದನ್ನು ನೋಡ್ಕೊಂತ ಒಂದು ಕಾಲ ಕಳೆಯುವುದಿಲ್ಲ ಅಷ್ಟೆ. ಅದಕ್ಕೆ ಮನುಷ್ಯ ಉತ್ಸಾಹದಿಂದ ಇಲ್ಲಿ ಬದುಕುವುದು. ಈ ದೇಶದ ಈ ಕನ್ನಡ ನಾಡಿನ ಒಬ್ಬ ಶರಣೆ ಬಹಳ ಸುಂದರವಾದ ಒಂದು ಮಾತು ಬರೀತಾಳೆ. ಮನುಷ್ಯ ಉತ್ಸಾಹದಿಂದ ಬದುಕಬೇಕಾದ್ರೆ ಏನು ಮಾಡಬೇಕು?
ಸಂತೋಷ ಉತ್ಸಾಹ ಬಿಟ್ಟಿರಬಾರ್ದಲ್ಲ ಮನುಷ್ಯನಿಗೆ. ಈ ದೇಶದ ಈ ನೆಲದ ಒಬ್ಬ 12ನೇ ಶತಮಾನದ ಶರಣೆ ಕಾಳವ್ವೆ ಅನ್ನುವ ಶರಣೆ ಆಕೆ. ಕಾಳವ್ವೆ ಅನ್ನುವ ಶರಣೆ ಎರಡು ಎರಡು ಮಾತು, ಎರಡು ಸಾಲಿನ ವಚನ ಬರೀತಾಳೆ. ಈ ಮನುಷ್ಯರಿಗೆಲ್ಲ ಯಾಕೆ ದುಃಖ ಆಗೈತಿ, ಇವರು ದುಃಖದಿಂದ ಹೇಗೆ ಬಿಡುಗಡೆಯಾಗಬೇಕು? ಮನುಷ್ಯ ಚಿಂತೆ, ದುಃಖ, ನೋವು, ನಿರಾಶೆಗಳಿಂದ ಹೊರಗೆ ಬರಬೇಕಲ್ಲ. ಸುಮ್ಮನೆ ಸಾಲಿ ಕಲೀಲಾರದ ಹೆಣ್ಮಗಳು ಹೇಳುವ ಎರಡು ಮಾತು ಎಷ್ಟು ಚಂದದ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಇದು ನಮ್ಮ ಉರಿಲಿಂಗ ಪೆದ್ದಿ ಪ್ರಿಯಗಳ ಅರಸರಲ್ಲಿ ಸದರಲ್ಲ ಕಾಣವ್ವ, ಸದರಲ್ಲ ನೋಡವ್ವ. ಕಾಳವ್ವೆಯ ವಚನ ಇದು. ಆಕೆ ಹೇಳುವ ಎರಡು ಮಾತು ಏನು ಅಂದ್ರೆ, ಮನುಷ್ಯನಿಗೆ ದುಃಖಕ್ಕೆ ಕಾರಣ ಏನಾಯ್ತು, ಈ ದುಃಖದಿಂದ ಬಿಡುಗಡೆ ಮುಕ್ತಿ ಆಗಬೇಕಾದ್ರೆ ಏನು ಮಾಡಬೇಕು? ಎರಡೇ ಎರಡು ಮಾತು. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಸುಮ್ಮನೆ ಸತ್ತ ಮೇಲೆ ಮುಕ್ತಿ ಆಗೋದಲ್ಲ, ಜೀವಂತಿದ್ದಾಗ ಮನುಷ್ಯ ಜೀವನ್ ಮುಕ್ತನಂತೆ ಬದುಕಬೇಕಲ್ಲ, ಹೆಂಗೆ ಬದುಕಬೇಕನ್ನೋದಕ್ಕೆ ಎರಡು ಮಾತು ಹೇಳ್ತಾಳೆ ಆಕಿ. ನೋಡು, ಮನುಷ್ಯನೇ ಜೀವನ ಅಂದ ಮೇಲೆ, ಸಂಸಾರ ಅಂದ ಮೇಲೆ, ಪ್ರಪಂಚ ಅಂದ ಮೇಲೆ ಹುಟ್ಟಿನಿಂದ ಸಾಯುವರೆಗೂ ನಾನು ಕೆಲಸ ಮಾಡಬೇಕಾಗ್ತಿರ್ತೈತಿ. ಕೆಲಸ ಇಲ್ಲದೆ ಯಾರೂ ಬದುಕಲಿಕ್ಕಾಗೋದಿಲ್ಲ. ಅದು ನನ್ನ ಸಲುವಾಗಿ ಮಾಡಬಹುದು, ಸಮಾಜಕ್ಕಾಗಿ ಮಾಡಬಹುದು. ಕೆಲಸ ನಿಂತ ದಿವಸ ಜೀವನನೂ ನಿಂದಿರ್ತೈತಿ, ಅಥವಾ ಜೀವನ ನಿಂತ ದಿವಸ ಕೆಲಸ ನಿಂತಿರ್ತೈತಿ. ಈಗ ನೀವು ಬೊಗರಿ ಆಡಿಸ್ತೀರಿಲ್ಲ, ಬೊಗರಿ ಎಲ್ಲಿವರೆಗೆ ಬೀಳೋದಿಲ್ಲ ಅಂದ್ರೆ ಎಲ್ಲಿವರೆಗೆ ತಿರುಗ್ತೈತಿ ಅಲ್ಲಿವರೆಗೆ ಬೀಳೋದಿಲ್ಲ. ಅದು ಬಿದ್ದೈತಿ ಅಂದ್ರೆ ತಿರುಗುದು ನಿಂದಿರ್ಸೈತಿ ಅಂತ ಅರ್ಥ ಅಷ್ಟೆ. ಹಂಗ ಮನುಷ್ಯ ಎಲ್ಲಿವರೆಗೆ ದುಡಿತಿರ್ತಾನ ಅಲ್ಲಿವರೆಗೆ, ಎಲ್ಲಿವರೆಗೆ ಜೀವನ ಉತ್ಸಾಹ ಇರ್ತೈತಿ ಅಲ್ಲಿವರೆಗೆ ಸಾವು ಬರೋದಿಲ್ಲ. ಸಾವು ಬಂದೈತಿ ಅಂದ್ರೆ ಅವು ಜೀವನ ಉತ್ಸಾಹ ನಿಲ್ಲಕತ್ತೈತಿ ಅಂತ ಅರ್ಥ. ಅದಕ್ಕೆ ಕಾಳವೇ ಹೇಳುವ ಎರಡು ಮಾತು ಅಂದ್ರೆ, ಮನುಷ್ಯನೇ ಎರಡು ಕೆಲಸ ಮಾಡು, ನೀನು ನಿನ್ನ ಸಲುವಾಗಿ ದುಡಿತೀಯೋ ಬಿಡ್ತೀಯೋ ಪ್ರಶ್ನೆ ಇಲ್ಲ, ಎರಡು ಮಾಡು, ಸದಾ ಕೆಲಸ ಮಾಡು, ನಿನ್ನ ಸಲುವಾಗಿ ಮಾಡ್ಕೋ ಮತ್ತು ಸಮಾಜದ ಸಲುವಾಗಿನೂ ಮಾಡು ಅಂತ. ಒಂದು ಕೆಲಸ ಮಾಡು, ಕೆಲಸ ಮಾಡದ ಮೇಲೆ ಇವರು ಸದಾ ಸಮಾಜದ ಜನ, ಲೋಕದ ಜನ ನನಗೆ ಗೌರವ ಕೊಡ್ತಾರ ಅಂತ ತಲೆಯಾಗಿಟ್ಟುಕೋಬೇಡ. ಇವೆರಡೂ ಮರ್ತು ಬಿಟ್ಟರೆ ನಿನ್ನಷ್ಟು ನಿತ್ಯ ಮುಕ್ತನೇ ಯಾರೂ ಇಲ್ಲ ಈ ಜಗತ್ತಿನಲ್ಲಿ. ಮಾಡೋದು ಬಿಡಬೇಡ, ಮಾಡಿಂದ ಅದನ್ನು ತಲೆಯಾಗಿಂದ ತೆಗೆದೊಗೆಯುವುದು ಮರಿಬೇಡ ಅಂತ. ಮಾಡಬೇಕು, ಮರ್ತಿರ್ಬೇಕು, ಇದು ಸಂತರ ಜೀವನ. ಕೆಲಸ ಮಾಡ್ತಿರ್ಬೇಕು, ಮಾಡಿದ್ದನ್ನು ತಲೆಯಾಗಿಟ್ಕೊಳ್ಳಾರ್ದಂಗೆ ಬದುಕದಿ ಅಂದ್ರೆ ಅವ ನಿತ್ಯ ಮುಕ್ತ ಅಂತಷ್ಟೆ. ಅದಕ್ಕಿದನ್ನು ಬದುಕುವುದನ್ನು ಕಲಿಬೇಕು ಮನುಷ್ಯ. ಸಮಾಜಕ್ಕಾಗಿ, ಒಬ್ಬ ಚಿಂತಕ ಅಂತಾನೆ, ಯಾವಾಗ ಜೀವನ, ಈಗ ನೋಡ್ರಿ ನೀವು ಹಾಡಲಿಲ್ಲ ನಿತ್ಯೋತ್ಸವ ನಿತ್ಯೋತ್ಸವ ಅಂತ ಹಾಡಿದ್ರೆ ಇಲ್ಲ, ನಿತ್ಯೋತ್ಸವ ಅಂತ ಹಾಡಿದ್ರೆ ಯಾಕೆ ನಿಸರ್ಗದೊಳಗೆ ನಿತ್ಯೋತ್ಸವ ಐತಿ? ನಮ್ಮ ಹುಟ್ಟು ಹಬ್ಬ ಬರೀ ವರ್ಷಕ್ಕೊಮ್ಮೆ ಬರ್ತಾವ. ನಿಸರ್ಗದಲ್ಲಿ ಯಾಕೆ ನಿತ್ಯೋತ್ಸವ ಐತಿ? ನಮ್ಮದೊಮ್ಮೆ ವರ್ಷಕ್ಕೊಮ್ಮೆ ಹುಟ್ಟು ಹಬ್ಬ ಆಗ್ತಾವ ಹೇಳಿ. ಅದಕ್ಕೊಬ್ಬ ಚಿಂತಕ ಅಂತಾನೆ, when your focus moves in life from competition to contribution, then your life become celebration. ನಿನ್ನ ಜೀವನದೊಳಗೆ ಉತ್ಸಾಹ ಬರಬೇಕಾಗಿತ್ತು ಅಂದ್ರೆ ನಿನ್ನ ಸ್ವಾರ್ಥ ಎಂದ ನಿನ್ನ ಎದೆಯೊಳಗಿಂದ ದೂರ ಆಗ್ತೈತಿ, ಅಂದೇ ನಿನ್ನ ಎದೆಯೊಳಗೆ ಸಂಭ್ರಮ ಶುರು ಆಗ್ತೈತಿ, ನಿತ್ಯೋತ್ಸವ ಶುರು ಆಗ್ತೈತಿ ಅಂತ. ಅದಕ್ಕೆ ಮನುಷ್ಯ ಕಲಿಯುವುದೇನು ಅಂದ್ರೆ ಸಂಭ್ರಮ, ಸಂತೋಷ ಯಾವಾಗ ಅಂದ್ರೆ ಎದೆಯೊಳಗಿನ ಸ್ವಾರ್ಥ ದೂರ ಆದಾಗ. ಎದೆಯೊಳಗಿನ ಸ್ವಾರ್ಥ ದೂರ ಆದಾಗ. ಯಾಕೆ ನಿಸರ್ಗ ನಿತ್ಯೋತ್ಸವ ಹಾಡ್ತೈತಿ ಅಂದ್ರೆ, ಈಗ ಒಂದು ತೆಂಗಿನ ಗಿಡ ಐತಿ, ತೆಂಗಿನ ಗಿಡಕ್ಕೆ ನೀವೇನು ಹಾಕಿರಿ? ಯಾರ ಸಕ್ಕರೆ ನೀರು ಕೂಡಿಸಿ ಏನ್ರ ಬೇರಿಗೆ ಹಾಕಿರೇನು? ಇಲ್ಲ. ತೆಂಗಿನ ಗಿಡಕ್ಕೆ ನೀವು ಹಾಕಿದ್ದು ರಾಡಿ ನೀರ, ಆದ್ರೆ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ತಿಳಿ ನೀರ. ಇದು ನಿಸರ್ಗದ ನಿತ್ಯೋತ್ಸವಕ್ಕೆ ಕಾರಣ ಇದು ಅಂತ. ನಿಸರ್ಗದೊಳಗೆ ನಿತ್ಯೋತ್ಸವ ಯಾಕೈತಿ ಅಂದ್ರೆ ಅದು ಸದಾ ಇನ್ನೊಬ್ಬರಿಗೆ ಕೊಡಬೇಕಂತೈತಿ. ಹಾಗೆ ದಿಂಡೂರವರು ಈ ಸಮಾಜಕ್ಕೊಂದು ದೊಡ್ಡ ವ್ಯಕ್ತಿಯಾಗಿ ಅವ್ರು ನೋಡ್ರಿ, ನೋಡಿದ್ರೆ ಅನಿಸ್ತೈತಿ ಈ ಸಮಾಜದ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಗೆ ಅದ ಅವ್ರು. ನೋಡಿದ್ರೆ ಹಂಗೆ ಕಾಣುತ್ತಾರೆ, ನೋಡಕ್ಕೂ ಅಟ್ಟ ಟೊಪ್ಪಿಗೆ. ಅವ್ರ ಗುರುಗಳು ಇನ್ನೂ ಚಂದ ಚಂದ ಬರ್ದಾರ, ನಿಮಗೆ ಹೇಳ್ತಾರೆ ಅವ್ರು ಆಮೇಲೆ. ಅಂದ್ರೆ ದಿಂಡೂರವರು ಅವರು ನಿನ್ನೆ ಮಠಕ್ಕೆ ಬಂದಾಗ ಹೇಳ್ತಿದ್ರು, ನನಗೆ ಆಸ್ಪತ್ರೆಗಿದ್ದೆ, ಕೊಲಂಬಿಯಾ ಹಾಸ್ಪಿಟಲ್ನೊಳಗೆ ನನಗೆ ದವಾಖಾನೆ ಕರ್ಕೊಂಡು ಹೋಗ್ತಿದ್ರು. ನ್ಯೂಸ್ನೊಳಗೆಲ್ಲ ರಾಜ್ಯಾಧ್ಯಕ್ಷರಾದ ದಿಂಡೂರವ್ರು ಇನ್ನಿಲ್ಲ ಇನ್ನಿಲ್ಲ ಅಂತ ಟಿವ್ಯಾಗ ಬರ್ತಿತ್ತು. ಆದ್ರೆ ನನಗೆ ಕೇಳ್ತಿತ್ತು ಅದು ಒಂದು. ಆದ್ರೆ ಈ ಹೇಳಕ್ಕೆ ಬಾಯಿ ಇರಲಿಲ್ಲ, ನನಗೆ ಬರ್ತಿದ್ದಿಲ್ಲ, ಹೇಳಕ್ಕೆ ಬರ್ತಿದ್ದಿಲ್ಲ. ಆದ್ರೆ ಟಿವಿ ಅವರೆಲ್ಲ ಹೇಳ್ತಿದ್ರು ದಿಂಡೂರು ಇನ್ನಿಲ್ಲ, ದಿಂಡೂರು. ನಾ ಅದೀನಿ ಅಂತ ನನಗೆ ಹೇಳಕ್ಕೆ ಬರ್ತಿದ್ದಿಲ್ಲ. ಹಂಗೆ ಅನ್ಕಾನ್ಷಿಯಸ್ ಇದ್ದೆ. ಆದಾಗ್ಯೂ ಸಹಿತ ನಾ ಬದುಕಿ ನಿಮ್ಮ ಮುಂದೆ ಕುಂತಿದ್ದಕ್ಕೆ ಕಾರಣ ಅಂದ್ರೆ, ನಾನೇನೋ ಸಮಾಜಕ್ಕಿಷ್ಟು ಕೊಟ್ಟೀನಿ, ಕೊಟ್ಟ ಫಲ ಸಮಾಜದ ಜನ ನಮ್ಮ ದಿಂಡೂರವರು ಆರೋಗ್ಯವಂತರಾಗಿರಲಿ ಅಂತ ಪ್ರಾರ್ಥನಾ ಮಾಡಿದ್ರ ಫಲನ ನಾನು ನಿಮ್ಮ ಮುಂದೆ ಕುಂತೇನೆ ಇವತ್ತು. ಅವರು ಸಮಾಜಕ್ಕಾಗಿ ದುಡಿದಿದ್ದಾರೆ. ಒಬ್ಬ ಸಮಾಜಕ್ಕೆ ದುಡಿದ ವ್ಯಕ್ತಿಯನ್ನು ಗೌರವಿಸಬೇಕಾಗ್ತದೆ. ಅವರ ಏಳು ಬೀಳುಗಳು, ನೋವು ನಲಿವುಗಳು. ಗುರುಗಳೊಂದು ಭಾಳ ಚಂದ ಒಂದು ದೃಷ್ಟಾಂತ ಹೇಳ್ತಿರ್ತಾರೆ. ಒಬ್ಬ ವ್ಯಕ್ತಿ ಒಂದು ಸುದೀರ್ಘ ಹೋರಾಟದ ಜೀವನ, ಸಂಘರ್ಷದ ಜೀವನ, ಏಳು ಬೀಳುಗಳ ಮಧ್ಯದಲ್ಲಿ ಒಂದು ಜೀವನ ಕಟ್ಟಿರ್ತಾರೆ.
ಒಮ್ಮೆ ಅವನಿಗೆ ಸಮಾಜ ಹಿಂತಿರುಗಿ ನೋಡಿದಾಗ ಸಮಾಜಕ್ಕೇನು ಮಾಡಿದೆ, ಸಮಾಜದ ಜನ ನನ್ನನ್ನು ಹೆಂಗೆ ಗುರುತಿಸ್ತಾರೆ, ನೀವು ಅವ್ರ ಬಗ್ಗೆ ಒಂದು ಪುಸ್ತಕ ಬರೆದು ಇಷ್ಟೆಲ್ಲ ಗೌರವ ಸನ್ಮಾನ, ಖುಷಿ ಆಗ್ತದೆ, ಸಂತೋಷ ಆಗ್ತದೆ ಮನಸ್ಸಿಗೆ. ಈಗ ಜೋಳ ಇರ್ತದಲ್ಲ, ಜೋಳ ಬೆಳೆದಿರ್ತೈತಿ, ಬೆಳೆದು ತೆನಿ ಬಿಟ್ಟಿರ್ತೈತಿ. ನೀವೇನು ಮಾಡ್ತೀರಿ ಅಂದ್ರೆ ತೆನಿ ಕೊಯ್ತೀರಿ. ಹಿಂದಕ್ಕೆ ಹಂತಿ ಕಟ್ತಿದ್ರು, ಅದನ್ನು ಎತ್ತಿನ ಕಾಲಾಗ ಹಾಕಿ ತುಳಿಸ್ತಿದ್ರು. ಆಮೇಲೆ ಮಿಷನ್ ಬಂದು ಮಿಷನ್ಗೆ ಹಾಕಿದ್ರು, ಅಲ್ಲಿ ಅದಕ್ಕೆ ಜೋಳಕ್ಕೆ ತ್ರಾಸ ಪಟ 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 ಬಡಿತಿತ್ತು. ಅದು ಆದಮೇಲೆ ತೊಗೊಂಡು ಬಂದು ಹಿಟ್ಟಿನ ಗಿರಣಿಗೆ ಕೊಟ್ಟರೆ ಅದು ಕಲ್ಲಾಗ ಹಾಕಿ ತಿರುಗುತ್ತೈತೆ, ಅಲ್ಲಿ ತ್ರಾಸ ಐತೆ ಅದಕ್ಕೆ. ಆಮೇಲೆ ಅದನ್ನು ತೊಗೊಂಬಂದು ರೊಟ್ಟಿ ಮಾಡ್ಕೊಳಕ್ಕೆ ತಾಯಿ ಹಿಟ್ಟು ಹಾಕ್ಕೊಂಡ್ಳು, ಹಂಗೆ ಬಡದ್ಲ, ಸುಡ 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 ನೀರು ತಂದು ಮಾರಿ ಮೇಲೆ ಹಾಕಿದ್ಲು ಅದಕ್ಕೆ. ಮತ್ತು ಹಂಗೆ ಬಿಟ್ಲ, ನಾದದ್ಲ ಅದನ್ನು, ನಾದಿ ಹಾಕ್ಕೊಂಡು ಮಾರಿ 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 ರಪ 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 ಬಡದ್ಲು ಪಾಪ. ಅವಾಗನೂ ತ್ರಾಸಾಯ್ತು. ಅಷ್ಟಕ್ಕೆ ಬಿಟ್ರೆ ಸುಡ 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 ಹಂಚಿನ ಮೇಲೆ ಒಯ್ದು ಹಾಕಿದ್ಲ ಅದು. ಇಷ್ಟು ತ್ರಾಸಾದ ಮೇಲೆ ಇಷ್ಟು ತ್ರಾಸ ಪಟ್ಟತದ ಜೋಳದ ಕಾಳು. ಕೊನೆಗೆ ತಾಯಿ ಒಂದು ತಣ್ಣೀರಾಗ ಒಂದಿಷ್ಟು ಅರ್ಬಿ ಎದ್ದಿ ಪ್ರೀತಿಯಿಂದ ಒಂದಿಷ್ಟು ಮಾರಿ ಮ್ಯಾಲೆ ಇಷ್ಟು ಕೈ ಆಡಿಸಿದ್ರೆ ಬುರ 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 ಉಬ್ಬಿಡ್ತೈತೆ ಅದು ರೊಟ್ಟಿ. ಹಂಗೆ ಸಮಾಜದೊಳಗೆ ಎಷ್ಟೇ ನೋವು, ಸಂಘರ್ಷಗಳು, ಅಪಮಾನಗಳು, ನಿಂದೆಗಳು ಬಂದಾಗ್ಯೂ ಸಹಿತ ವ್ಯಕ್ತಿಯ ಜೀವನದ ಒಂದು ಹಂತದಲ್ಲಿ ಸಮಾಜ ಅವನಿಗೆ ಗುರುತಿಸ್ತು ಅಂದ್ರೆ ಸ್ವಲ್ಪ ರೊಟ್ಟಿ ಅಷ್ಟು ಸಂತೋಷ ಅನ್ನಿಸ್ತೈತೆ ಅಷ್ಟ ಅದನ್ನು ಹೇಳೋದು. ಅದಕ್ಕೆ ಅವರಿಗೆ ಮಾಡಿದ ಒಂದು ಸನ್ಮಾನ, ಒಬ್ಬ ಹಿರಿಯನಿಗೆ, ಹೋರಾಟಗಾರನಿಗೆ ಮಾಡಿದಂಥ ಸನ್ಮಾನ ಅಂತ ಹೇಳಿ ತಾವೆಲ್ಲ ಸೇರಿದಿರಿ. ನಮಗೆ ಗಲಾಟೆ ಕರ್ಕೊಂಡು ಹೋಗ್ಬೇಡ್ರಿ ಅಂದೀವಿ ನಾವೆಲ್ಲ ಅವ್ರಿಗೆ. ಆದರೂ ಒಬ್ಬ ಹಿರಿಯ ವ್ಯಕ್ತಿಗಳ ಸನ್ಮಾನ, ಎಲ್ಲ ಪೂಜ್ಯರು, ಹಿರಿಯರು, ಸಮಾಜದ ವ್ಯಕ್ತಿಗಳು ಬಂದಿದ್ದಾರೆ. ಅವರ ಆದರ್ಶ ಎಲ್ಲ ಯುವಕರಿಗೆ ಮುಟ್ಲಿ ಅಂತ ಹೇಳಿ ವಂದಿಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.